ಮೌಢ್ಯ ಅಂತಕ್ಕಂಥ ಇಂಜೆಕ್ಷನ್ ಅನ್ನ ಹುಟ್ಟಿದಾಗ್ಲಿಂದ ಈ ಜನಕ್ಕೆ ಕೊಟ್ಟಿದ್ದೀವಿ ನಾವು. ಮೌಢ್ಯದಿಂದ ಜನ ಹೊರ ಬರ್ದ ಹಾಗೆ ಕಟ್ಟಾಕ್ಬಿಟ್ಟಿದೀವಿ ನಾವು. ಪ್ರಶ್ನೆ ಮಾಡೋಕೆ ಅಧಿಕಾರನೇ ಕೊಟ್ಟಿಲ್ಲ. ಅದರಿಂದ ಹೊರ ಬರ್ಲಿಕ್ಕೆ ನಮ್ಮ ಜನಕ್ಕೆ ಸಾಧ್ಯ ಆಗ್ತಿಲ್ಲ. ದೇವರು, ಧರ್ಮ ಎಲ್ಲವೂ ಬೇಕು. ವ್ಯಕ್ತಿ ಒಂದು ಕೊಲೆಯನ್ನ ಮಾಡಿರ್ತಾನೆ, ಅವನಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ. ಆದ್ರೆ ದೇವರ ಹೆಸರಿನಲ್ಲಿ ನಡೆಯುವಂತಹ ಮಾರ್ಕೆಟ್ ಸರ್ಕ್ ಆಗ್ಬಾರ್ದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗಬಾರ್ದು, ದೇವರ ಹೆಸರು ಹೇಳಿಕೊಂಡು ಮಾಡಬಾರದನ್ನ ಮಾಡಬಾರ್ದು. ಮನುಷ್ಯನಿಗೆ ಮೋಸ ಮಾಡುವಂತಹ ದೇವರು, ಅನ್ಯಾಯ ಮಾಡುವಂತಹ ದೇವರು ದೇವರೇ ಅಲ್ಲ ಅವ. ಆ ದೇವರು ನಮಗೆ ಬೇಕೇ ಆಗಿಲ್ಲ. ಸ್ನೇಹಿತರೆ, ದೇವರ ಮುಂದೆ ನಡೀತಕ್ಕಂಥ ಅನೇಕ ವಿಷವರ್ತುಲಗಳು ಇನ್ನೆಲ್ಲೂ ನಡೆಯಲ್ಲ. ಅದು ಹಲ್ಲ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು. ದೇವರು ಯಾವತ್ತು ಮನುಷ್ಯನಿಗೆ ಮೋಸ ಮಾಡಲ್ಲ. ದೇವರ ಹೆಸರು ಹೇಳ್ಕೊಂಡು ಜನ ಮೋಸ ಮಾಡ್ತಾರೆ. ಜೀವಾವಧಿ ಶಿಕ್ಷೆ ಆದ್ಮೇಲೆ ಕೊನೆಗೆ ಮರಣ ದಂಡನೆಯ ದಿನ ಬರುತ್ತೆ. ರಾತ್ರಿ ಹತ್ತು ಗಂಟೆಗೆ ಮ್ಯಾಜಿಸ್ಟ್ರೇಟರ್, ಪೊಲೀಸ್, ವೈದ್ಯರು ಬಂದು ಎಲ್ಲ ಪರೀಕ್ಷೆ ಮಾಡಲಿಕ್ಕೆ, ಪ್ರೊಸೀಜರ್ ಮಾಡಲಿಕ್ಕೆ ಬರ್ತಾರೆ. ಬಂದಾಗ ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಅವನ್ನ ಹ್ಯಾಂಗ್ ಮಾಡಬೇಕಾಗತ್ತೆ. ರಾತ್ರಿ ಪೊಲೀಸ್ನವ್ರು ಬಂದು ಹೇಳ್ತಾರೆ, ನಾಳೆ ಬೆಳಿಗ್ಗೆ ನಿನಗೆ ಹ್ಯಾಂಗ್ ಆಗ್ತಾ ಇದೆ, ಮರಣದಂಡನೆ ಆಗ್ತಾ ಇದೆ, ಅನೇಕ ಪ್ರೊಸೀಜರ್ಗಳಿದೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿವರೆಗೂ ಅವನಿಗೆ ಮರಣದಂಡನೆಯ ಬಗ್ಗೆ ಗೊತ್ತಿರಲ್ಲ. ಆಗ ಆತಂಕಕ್ಕೊಳಗಾಗ್ತಾನೆ. ಬೆಳಿಗ್ಗೆ ನಾಲ್ಕುವರೆಗೆ ಸರಿಯಾಗಿ ಮ್ಯಾಜಿಸ್ಟ್ರೇಟರ್ ಮತ್ತೆ ಪೊಲೀಸ್ ಮತ್ತೆ ವೈದ್ಯರು ಬಂದು ಆ ಕಳ್ಳನ ಮುಂದೆ, ಕೈದಿಯ ಮುಂದೆ ಹೇಳ್ತಾರೆ, ನೋಡಪ್ಪ, ಐದು ಗಂಟೆಗೆ ಸರಿಯಾಗಿ ನಿನ್ನ ಹ್ಯಾಂಗ್ ಮಾಡ್ತೇವೆ, ಆದ್ರೆ ಈಗ ನಾಲ್ಕು ಗಂಟೆ ಮೂವತ್ತೈದು ನಿಮಿಷ, ನಮ್ಮ ಪ್ರೊಸೀಜರ್ ಪ್ರಕಾರ ನಿನ್ನ ಕೊನೆ ಆಸೆ ಏನು ಅಂತ ಕೇಳ್ತಾರೆ. ಆತ ನಗ್ತಾನೆ, ಇನ್ನ ಮೂವತ್ತು ನಿಮಿಷದಲ್ಲಿ ನಾನೇ ಇರಲ್ಲ, ಇನ್ ನನ್ನ ಆಸೆ ಏನಂತ ಕೇಳಲಿ ಅಂತ. ಆದ್ರೂ ಮ್ಯಾಜಿಸ್ಟ್ರೇಟ್ ಕೇಳಿದಾರಲ್ಲ, ಅದಕ್ಕೆ ಆತ ನಗ್ತಲೇ ಹೇಳ್ತಾನೆ, ನೀವು ಕೇಳಿದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ. ನಿನ್ನೆ ರಾತ್ರಿ ಹತ್ತು ಗಂಟೆಯಿಂದ ನಿಮ್ಮ ಪೊಲೀಸ್ನವ್ರು ಬಂದು ಹ್ಯಾಂಗಾಗತ್ತೆ, ಹಾಗಾಗತ್ತೆ, ಹೀಗಾಗತ್ತೆ, ಶುದ್ಧ ಆಗ್ಬೇಕು, ಸ್ನಾನ ಮಾಡ್ಕೋಬೇಕು, ವೈಟ್ ಬಟ್ಟೆ ಹಾಕಬೇಕು ಅಂತ ಹೇಳಿ ಎಲ್ಲ ಪ್ರೊಸೀಜರ್ ಹೇಳಿದಾಗ ಹೇಳಿದಾಗ ಒಂದೊಂದೇ ಬಿ ಪಿ ರೈಸ್ ಆಯ್ತು ನನಗೆ. ಆತಂಕ ಖಿನ್ನತೆಗೆ ಒಳಗಾದೆ, ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ.
ಇಡೀ ಇಷ್ಟು ವರ್ಷ ನಾನು ಜೈಲಲ್ಲಿ ಇದ್ದಿದ್ದು ಗೊತ್ತಾಗ್ಲಿಲ್ಲ. ಇಡೀ ರಾತ್ರಿ ನನಗೆ ಅದರ ಭಯ ಆಗ್ತಾ ಇದೆ. ಸಾರ್, ಕೊನೆಯದಾಗಿ ಕೇಳ್ತೀನಿ, ನೀವು ಹೇಳಿರೋದ್ರಿಂದ ಕೇಳ್ತೀನಿ, ನನಗೆ ಆ ಭಯ ಆತಂಕ ಆ ಹ್ಯಾಂಗ್ ಮಾಡೋದ್ರ ಬಗ್ಗೆ ಮುಂದೆ ಬರ್ತಾ ಇದೆ. ಅದಕ್ಕೆ ನಾನು ಕೇಳುವಂಥದ್ದು, ಹ್ಯಾಂಗ್ ಮಾಡೋದು ಬಿಟ್ಟು ನನಗೊಂದು ತೊಟ್ಟು ವಿಷ ಕೊಟ್ಟು ಸಾಯಿಸ್ಬಿಡಿ ಅಂತ ಕೇಳ್ತಾನೆ. ಆಗ ವೈದ್ಯರಿಗೆ, ಮ್ಯಾಜಿಸ್ಟ್ರೇಟರಿಗೆ ಆತಂಕ ಆಗತ್ತೆ. ಆದರೂ ಅವನ ಆಸೆಯನ್ನು ಈಡೇರಿಸ್ಬೇಕಲ್ಲ ಅಂತ ಹೇಳಿ ವೈದ್ಯರನ್ನ ಕರೆದು, ಡಾಕ್ಟರ್, ಐದು ಗಂಟೆಗೆ ಸರಿಯಾಗಿ ನಾಲ್ಕು ಗಂಟೆ ಐವತ್ತೈದು ನಿಮಿಷಕ್ಕೆ ಇವನಿಗೊಂದು ಇಂಜೆಕ್ಷನ್ ಕೊಟ್ಟು, ವಿಷದ ಇಂಜೆಕ್ಷನ್ ಕೊಟ್ಟು ಸಾಯಿಸಿ ಅಂತ ಕೇಳ್ತಾರೆ. ಆಗ ಡಾಕ್ಟರ್ ಎದುರಿಕೊಳ್ತಾರೆ, ಕೇಳಿಸ್ಕೊಳ್ಳಿ. ಆ ಎದುರಿಕೊಂಡಾಗ ಮ್ಯಾಜಿಸ್ಟ್ರೇಟ್ ಮಾತಾಡ್ಲೇ ಮಾಡಿದ ಮಾತನ್ನು ನಡೆಸ್ಕೊಳ್ಳೇಬೇಕು. ಆಗ ಹೋಗಿ ಒಂದು ಇಂಜೆಕ್ಷನ್ ತರ್ತಾರೆ. ಅದ್ರೊಳಗಡೆ ಆ ವಿಷದ ವಿಷ ಇರುತ್ತೆ. ಆ ವೈದ್ಯರು ತಂದು ಆ ಕೈದಿ ಮುಂದೆ, ನೋಡಿ, ಇದು ವಿಷದ ಇಂಜೆಕ್ಷನ್, ಇದು ವಿಷದ ಇಂಜೆಕ್ಷನ್, ಇದನ್ನು ಚುಚ್ಚುತ್ತೀನಿ, ಐದು ಗಂಟೆ ನಾಲ್ಕು ಗಂಟೆ ಐವತ್ತೈದು ನಿಮಿಷಕ್ಕೆ ನಿನಗೆ ಚುತ್ತೀನಿ, ಒಳಗಡೆಗೆ ದೇಹದ ಒಳಗಡೆ ಹೋಗ್ತಿದ್ದಂಗೆ ಐದು ಗಂಟೆ ಐವತ್ತ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ನೀನು ಸತ್ತೋಗ್ತೀಯ ಅಂತ ಹೇಳಿ ಆ ತಂದು ನಾಲ್ಕು ಗಂಟೆ ಐವತ್ತೈದು ನಿಮಿಷದಿಂದ ಹೇಳ್ತಾ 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 ಡಾಕ್ಟರ್ ಆ ಇಂಜೆಕ್ಷನ್ ಕೊಡ್ತಾರೆ. ಇಂಜೆಕ್ಷನ್ ಕೊಟ್ಟ ಎರಡು ಸೆಕೆಂಡಲ್ಲಿ ಆತ ಸತ್ತೋಗ್ತಾನೆ. ಸ್ನೇಹಿತರೆ, ಆತಂಕಕ್ಕೊಳಗಾಗ್ತಾರೆ ಜನ. ಇಡೀ ಆತನ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ, ದೇಹದ ಪೂರ್ತಿ ವಿಷ ಇರುತ್ತೆ. ಆದರೆ ಇಲ್ಲಿ ಸತ್ಯ ಗೊತ್ತಿರಲಿ, ಡಾಕ್ಟರ್ ವಿಷದ ಇಂಜೆಕ್ಷನ್ ಕೊಟ್ಟಿರಲಿಲ್ಲ. ಡಾಕ್ಟರ್ ಕೊಟ್ಟಿದ್ದು ಕೇವಲ ಒಂದು ನೀರಿನ ಇಂಜೆಕ್ಷನ್. ಅವರು ಪರೀಕ್ಷೆ ಮಾಡಿಕೊಂಡು ಅವ್ರಿಗೂ ಚುಚ್ಚಿಸ್ಕೊಂಡು ನೀರು ತಂದು ಇಂಜೆಕ್ಷನ್ನ ಇಂಜೆಕ್ಟ್ ಮಾಡ್ತಾರೆ, ಆ ವ್ಯಕ್ತಿ ಸತ್ತೋಗ್ತಾನೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ರಾತ್ರಿಯಿಂದ ನಿನಗೆ ವಿಷದ ಇಂಜೆಕ್ಷನ್ ಕೊಡ್ತಾನೆ, ನಮ್ಮ ನೇಣಾಕ್ತೀನಿ ಅಂತ ಅವನು ಖಿನ್ನತೆಗೊಳಗಾಗಿರ್ತಾನೆ. ಕೇವಲ ಐದು ನಿಮಿಷದಲ್ಲಿ ಭಯ, ಆತಂಕ, ಖಿನ್ನತೆ ಮನೆ ಮಾಡುತ್ತೆ. ಇಡೀ ಸೆಲ್ಸ್ ಬದಲಾವಣೆ ಆಗುತ್ತೆ, ವಿಷವರ್ತುಲ ಆಗುತ್ತೆ. ಬ್ರೈನಲ್ಲಿರ್ತಕ್ಕಂಥ ಎಲ್ಲ ಹಾರ್ಮೋನ್ಸ್ಗಳು ಇಂಬ್ಯಾಲೆನ್ಸ್ ಆಗುತ್ತೆ. ನಾನು ಆ ವಿಷದಿಂದ ಸತ್ತೋಗ್ತಾ ಇದ್ದೀನಿ ಅಂತ ಹೇಳಿ ಇಡೀ ಸೆಲ್ಸ್ ವಿಷವರ್ತುಲ ಹಾಗೆ ಆತ ಸತ್ತೋಗ್ತಾನೆ. ಇಂಜೆಕ್ಷನ್ ಕೊಟ್ಟಿರ್ಲಿಲ್ಲ. ಈ ಮಾತಿನ ಅರ್ಥ, ಮೌಢ್ಯ ಅಂತಕ್ಕಂಥ ಇಂಜೆಕ್ಷನ್ ಅನ್ನ ಹುಟ್ಟಿದಾಗ್ಲಿಂದ ಈ ಜನಕ್ಕೆ ಕೊಟ್ಟಿದ್ದೀವಿ ನಾವು. ಮೌಢ್ಯದಿಂದ ಜನ ಹೊರಬರ್ದ ಹಾಗೆ ಕಟ್ಟಾಕ್ಬಿಟ್ಟಿದೀವಿ ನಾವು. ಪ್ರಶ್ನೆ ಮಾಡೋಕೆ ಅಧಿಕಾರನೇ ಕೊಟ್ಟಿಲ್ಲ.
ಅದರಿಂದ ಹೊರ ಬರಲಿಕ್ಕೆ ನಮ್ಮ ಜನಕ್ಕೆ ಸಾಧ್ಯ ಆಗ್ತಿಲ್ಲ. ನಮ್ಮ ಪರಿಷತ್ತಿನ ಕಲ್ಪನೆ ಒಂದೇ, ಮೂಲ ನಂಬಿಕೆಗಳಿರಲಿ, ಮೂಢನಂಬಿಕೆಗಳು ಬೇಡ ಅಂತ. ದೇವರು, ಧರ್ಮ ಎಲ್ಲವೂ ಬೇಕು, ಆದರೆ ದೇವರ ಹೆಸರಿನಲ್ಲಿ ನಡೆಯುವಂತಹ ಮಾರ್ಕೆಟ್ ಸರ್ಕಾಗಬಾರ್ದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗಬಾರ್ದು, ದೇವರ ಹೆಸರು ಹೇಳಿಕೊಂಡು ಮಾಡಬಾರದನ್ನು ಮಾಡಬಾರ್ದು. ಮನುಷ್ಯನಿಗೆ ಮೋಸ ಮಾಡುವಂತಹ ದೇವರು, ಅನ್ಯಾಯ ಮಾಡುವಂತಹ ದೇವರು ದೇವರೇ ಅಲ್ಲ ಅವ. ಆ ದೇವರು ನಮಗೆ ಬೇಕೇ ಆಗಿಲ್ಲ. ಸ್ನೇಹಿತರೆ, ದೇವರ ಮುಂದೆ ನಡೀತಕ್ಕಂಥ ಅನೇಕ ವಿಷವರ್ತುಲಗಳು ಇನ್ನೆಲ್ಲೂ ನಡೆಯಲ್ಲ. ಅದು ಹಲ್ಲ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು. ದೇವರು ಯಾವತ್ತು ಮನುಷ್ಯನಿಗೆ ಮೋಸ ಮಾಡಲ್ಲ. ದೇವರ ಹೆಸರು ಹೇಳ್ಕೊಂಡು ಜನ ಮೋಸ ಮಾಡ್ತಾರೆ.